ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಾನು ಹಿಂದೆ ವಿಡಿಯೋದಲ್ಲಿ ಒಂದು ವಿಡಿಯೋ ಹಾಕಿದ್ದೆ, ರೇಷ್ಮೆ ಕಡ್ಡಿನ ಯಾವ ಥರ ಹಾಕ್ಬೇಕು ನಿಮಗೆ ಅಂತ. ಅದನ್ನ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ, ನಮ್ಮ ರೈತರುಗಳು ನೋಡ್ಕೊಳ್ಳಿ ಅಂತ, ಈಸಿಯಾಗಿ ಸೊಪ್ಪು ಬೆಳೆಯೋಕ್ಕೆ. ಯಾಕಂದ್ರೆ ಈಗ ಸೊಪ್ಪು ಬೆಳೆಯೋದು ಭಾಳ ಕಷ್ಟ ಅದೀಗ. ಆದ್ದರಿಂದ ನಿಮ್ಮ ಸುಲಭದ ರೀತೀಲಿ ಸೊಪ್ಪು ಬೆಳೆಯೋಕ್ಕೆ ಯಾವ ಥರ ಕಡ್ಡಿ ಹಾಕ್ಬೇಕು ಅನ್ನೋದನ್ನ ನಮಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ಸೊಪ್ಪು ಯಾವ ಥರ ಬರ್ತದೆ ಅದನ್ನೂ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಪಟದಿಂದ ಇನ್ನೊಂದು ಪಟ್ಗೆ 8 ಅಡಿ ಅಗಲ ಇರಲಿ, ಒಂದು ಗುಳಿಯಿಂದ ಇನ್ನೊಂದು ಗುಳಿಗೆ 3 ಅಡಿ ಅಥವಾ 2.75 ಅಡಿ ಇರಲಿ. ಈ ಥರ ಸಾಲು ಮಾಡ್ಕೊಂಡು ನೀವು ಹಾಕಿದ್ದೇ ಆದರೆ ನಿಮಗೆ ಸೊಪ್ಪು ಯಥೇಚ್ಛವಾಗಿ ಬರ್ತದೆ. ನೋಡಿ, ನಿಮ್ಮ ಕಣ್ಣು ಮುಂದೆನೇ ತೋರಿಸ್ತಾ ಇದ್ದೀನಿ, ಕಟ್ ಮಾಡ್ತಾವ್ರೆ ಸೊಪ್ಪ. ಇದು ಬಂದ್ಬಿಟ್ಟು ಒಂದು ಲೈನ್ಗೆ 8:30ಯಿಂದ 9:30 ಗಂಟೆ ಆಗುತ್ತೆ. ಆ ಥರ ಸೊಪ್ಪು ನೀವೇ ಆಶ್ಚರ್ಯ ಪಡ್ತೀರಿ. ನೋಡಿ, ತೋರಿಸ್ತೀನಿ ನಿಮಗೆ. ನೀವು ನೋಡ್ಬೇಕು, ಹತ್ರ ಬಂದು ನೋಡ್ಬೇಕು, ಡ್ರೋಣ ಕ್ಯಾಮ್ರದಲ್ಲಿ ಹಿಡಿಬೇಕು, ಆ ಥರ ಬಂದೈತೆ ಮೇಲ್ಗಡೆಯಿಂದ. ನಿಮಗೆ ಕ್ಯಾಮ್ರದಲ್ಲಿ ಗೊತ್ತಾಗಲ್ಲ. ಅದು ನಮ್ಮ ರೈತರುಗಳು ಈ ಥರ ಹಾಕ್ಕೊಂಡು ಸೊಪ್ಪನ್ನ ಬೆಳೀರಿ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರು. ಒಂದು ಸತಿ ನೋಡ್ಕೊಳ್ಳಿ ಇನ್ನೊಂದು ಸತಿ.